ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ರನ್ನ ಕೇಳ್ತೀರಾ? ಬೆಳಿಗ್ಗೆ ಬೆಳಿಗ್ಗೆನ ಇಲ್ಲಿ ಬೈರತಿ ಕ್ರಾಸ್ ಹತ್ರ ಇದ್ದೀನಿ, ಇಲ್ಲೊಂದು ಇದ್ದೀವಿ. ಸರಿ, ಹಂಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ದೇವಸ್ಥಾನದಲ್ಲೇ ಹಂಗೆ ಹೋಗ್ಬಿಡೋಣ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಸರಿ, ಹಂಗೆ ಇಲ್ಲೇ ಡ್ರಾಪ್ ಮಾಡಿಬಿಟ್ಟು ಹಂಗೆ ಬಾಡಿಗೆ ಹೊಡಿಯೋಕೆ ಹೋಗೋಣ ಅಂತ ಪ್ಲ್ಯಾನ್. ನೋಡಿ, ದೇವಸ್ಥಾನ ಹಿಂದ್ಗಡೆ ಇರೋದೇ ದೇವಸ್ಥಾನ. ಇನ್ನು ನಮಗೆಲ್ಲ ಬಂದ್ಬಿಟ್ಟು ಬಾಡಿಗೆ ಬೆಳಿಗ್ಗೆ ಬೆಳಿಗ್ಗೆ ಸಿಗಬೇಕಲ್ವ, ಅದು ನಮ್ಮ ಗಾಡಿಯಲ್ಲಿ ನಿಂತಿದೆ. ಬನ್ನಿ, ಹಂಗೆ ಹೋಗುತ್ತೆ, ಹಂಗೆ ವೀಡಿಯೋ ಮಾಡೋಣ. ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ ಇವಾಗ. ಎಲ್ಲ ಊಬರ್ ಆನ್ ಮಾಡಬೇಕು. ಊಬರಲ್ಲಿ ಆಲ್ರೆಡಿ ಮೈನಸ್ ಬಿದ್ದುಬಿಟ್ಟಿದೆ, 350 ರೂಪಾಯಿ ಮೈನಸ್ಸೇ ಇದೆ. ದುಡಿಯೋದು ಅವ್ರಿಗೆ ಕಟ್ಟೋದಲ್ಲೇ ಸರಿ ಹೋಗ್ಬಿಡುತ್ತೆ. ಇವತ್ತು 350 ರೂಪಾಯಿ ಮೈನಸ್ ಹಾಕವನ, ಅದು ಏನಕ್ಕೆ ಹಾಕ್ತಾನೋ. ಊಬರ್ನ ಕ್ಯಾನ್ಸಲ್ ಮಾಡಬೇಕು, ಅದು ಸರಿಯಿಲ್ಲ ಆ್ಯಪು. ಬೇರೆ ಯಾವ್ದಾರು ಓಪನ್ ಮಾಡಬೇಕು, ನಮ್ಮ ಹತ್ರ ಎಲ್ಲ ಇದೆ. ಅದರಿಂದ ಊಬರ್ನ ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಿಬಿಟ್ಟು ಬೇರೆ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಇವಾಗ ಹೊಸಕೋಟೆಗೆ ಬಂದಿದ್ದೀನಿ. ಊಬರ್ ಆನ್ ಮಾಡಿದೆ, 480 ರೂಪಾಯಿ ಬಿತ್ತು. ಎಲ್ಲಿ ನೋಡಿ, ಇದೆಲ್ಲ ಹೊಸಕೋಟೆ ನೋಡಿ. ಅಲ್ಲಿ ಕಾಣ್ತಿದೆ ಹೊಸಕೋಟೆ ಪೊಲೀಸ್ ಸ್ಟೇಷನ್ ಅಂತ ರೆಡ್ ಕಲರ್ಲಿ ನೋಡಿ. ಇದು ಹೊಸಕೋಟೆ ಬಸ್ ಸ್ಟಾಪ್, ಇದು ಮೇಯ್ನು. ಇಲ್ಲಿ ಏನು ವಿಷಯ ಅಂತ ಏನಕ್ಕೆ ತೋರಿಸ್ತೀನಿ ಅಂದ್ರೆ, ಇಲ್ಲಿ ಕಾಟೇರಮ್ಮನ ದೇವಸ್ಥಾನಕ್ಕೆ ಎಷ್ಟು ಸೀಟ್ ಆಟೋಗಳ ನಿಂತ್ಕೊಂಡಿರತ್ತೆ ಗೊತ್ತಾ? ಕಾಟೇರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಒಬ್ಬರಿಗೆ 50 ರೂಪಾಯಿ. ಇಲ್ಲಿ 5 ಜನ 6 ಜನ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬೋದು. ತುಂಬ ಜನಗಳು ಇಲ್ಲಿಂದ ಹೋಗ್ತಾರೆ ಈ ಹೊಸಕೋಟೆಯಲ್ಲಿ ಇಳಿದ್ಬಿಟ್ಟು. ಸುಮಾರು ದಿನ ಆಯ್ತು ಈ ಥರ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಈ ವಿಡಿಯೋ ಮಾಡಬೇಕು ಅಂತ. ಇದೆಲ್ಲ ಹೊಸಕೋಟೆ ನೋಡಿ, ಬಸ್ಸಲ್ಲಿ ಬರ್ದೆ ನೋಡಿ ಹೊಸಕೋಟೆ ಅಂತ. ಇದೆಲ್ಲ ಒಬ್ರಿಗೆ 50 ರೂಪಾಯಿ. ಅದೆಲ್ಲ ಕೋಲಾರಿಂದ ಬರೋ ನೋಡಿ, ಇವರೆಲ್ಲ ಸೀಟ್ ಹೊಸಕೋಟೆಗಿರೋದು. ಕೆಲವರು ಹಿಂಗೆ ಹತ್ಬಿಟ್ಟು ಆ ಕಡೆ ಹೋಗ್ಬಿಟ್ಟು ಆ ಕಡೆ ಹತ್ರ ಅಲ್ಲೂ ಸೀಟ್ ಆಟೋ ಹೊಡಿತಾರೆ ನೋಡಿ. ಇದೆಲ್ಲ ಹೊಸಕೋಟೆ. ಸುಮಾರು ದಿನ ಆಯ್ತು ಇದು ತೋರಿಸ್ಬೇಕು ತೋರಿಸ್ಬೇಕು ಅಂತ ಹೇಳಿ ನೋಡ್ತಾ ಇದ್ದೀನಿ ನಾನು. ಬಸ್ ಇಳಿಯೋತ್ತಿಗೆಲ್ಲ ತೋರಿಸ್ಬೇಕು, ಸೌಂಡ್ ಕೇಳಿಸ್ತಾ ನನಗೆ ಗೊತ್ತಿಲ್ಲ, ಆದರೆ ತೋರಿಸ್ಬೇಕು ಸುಮಾರು ದಿನ ಇತ್ತು ನಾನು. ಮೇನ್ ಇದು ಹೊಸಕೋಟೆದು ಬಸ್ ಸ್ಟಾಪ್ ಅಂದರೆ ಇದೆ. ಒಳಗಡೆ ದೊಡ್ಡ ಬಸ್ ಸ್ಟಾಪ್ ಒಂದು ಇದೆ, ಬಸ್ಗಳೆಲ್ಲ ಇಳಿಯೋದು. ಬಂದ್ಬಿಟ್ಟು ಈ ಥರ ಆಟೋಲ್ಲಿ ಬಂದ್ಬಿಟ್ಟು ಅವ್ರು ಸೀಟ್ ಹೊಡಿಯೋದು ನೋಡಿ. ಈ ಥರ ಆಟೋಗಳು ಸೀಟ್ ಹೊಡಿಯೋದು. ಈ ಥರ ಗಾಡೀಲಿ ಹೊಡಿಯೋಕ್ಕಾಗಲ್ಲ, ಯಾಕಂದರೆ ಈ ಆಪಗಳ ಗಾಡಿ ಪಾಪ. ಅಲ್ಲಿ ಒಂದು ಗಾಡಿ ನೋಡಿ, ರೋಡ್ ಹೆಂಗೆ ಕ್ರಾಸ್ ಮಾಡ್ತಾರೆ ನೋಡಿ.
ಅವ್ರು ಹೆಂಗೆ ಕ್ರಾಸ್ ಮಾಡ್ತಿದ್ದಾರೆ ಅಂದ್ರೆ ಎರಡು ಪಾಪ ಅವ್ರಿಗೆ ಎರಡು ಕಾಲಿಲ್ಲ, ಅದರಿಂದ ವಿಡಿಯೋ ಮಾಡಬಾರ್ದು. ಆದರೆ ಹೇಳ್ತೀನಿ, ಇದು ಹೊಸಕೋಟೆ ಅಂತ ಮೇನ್ ಬಂದ್ಬಿಟ್ಟು ಇಂಥ ಆಟೋಗಳಲ್ಲಿ ಇವರು ಜಾಸ್ತಿ ಬಂದ್ಬಿಟ್ಟು ಬಾಡಿಗೆ ಹೊಡೆಯೋದು. ಅದೇ ಅಂದರೆ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗೋದು. ನೋಡಿ ತೋರಿಸ್ತೀನಿ ನೋಡಿ, ಇದೆ ಇಂಥ ಆಟೋದಲ್ಲಿ ಮೇಯ್ನು ಜನ ಕೂತ್ರೆ ಒಬ್ರಿಗೆ 50 ರೂಪಾಯಿ ತಗೊಳ್ತಾರೆ. ಇಲ್ಲಾಂದ್ರೆ ಅಷ್ಟು ದೂರ ಹೋಗ್ಬೇಕಲ್ಲ, ಇಲ್ಲಿಂದ 7 ಕಿಲೋಮೀಟ್ರ್ ಇದೆ ಅಲ್ಲಿ ಕಾಟೇರಮ್ಮನ ದೇವಸ್ಥಾನ ಒಳಗಡೆ. ಒಳ್ಳೆ ಬಾಡಿಗೆ ಇವಾಗ ಕಾಟೇರಮ್ಮನ ದೇವಸ್ಥಾನ ಇರೋದ್ರಿಂದ ಎಲ್ಲ ಆಟೋ ಡ್ರೈವರ್ಗಳು ಒಳ್ಳೆ ದುಡ್ಡು. ಬಸ್ ಇಲ್ಲ ಆ ಕಡೆ. ಇನ್ನು ಸ್ವಲ್ಪ ದಿನ ಆದರೂ ಪ್ಲ್ಯಾನ್ ಮಾಡ್ತಾರೆ, ಬಸ್ಸು ಬಿಟ್ಟು ಬಿಡ್ತಾರೆ, ಹೇಳೋಕ್ಕಾಗಲ್ಲ. ಇವಾಗ ನಾವೇನು ಮಾಡೋಣ, ಇಲ್ಲಿಂದ ಖಾಲಿ ಹೊಡೆದ್ಬಿಟ್ಟು ಆವಲಹಳ್ಳಿ ಗಂಟೆ ಹೋಗ್ಬೇಕು ಇವಾಗ. ನನಗೆ ಏನಕ್ಕೆ ಆವಲಹಳ್ಳಿ ಗಂಟೆ ಹೋಗ್ಬೇಕಂದ್ರೆ ಅಲ್ಲೊಬ್ಬರನ್ನ ನೋಡ್ಬೇಕು, ಅದಕ್ಕೋಸ್ಕರ ನಾನು ಇವಾಗ ಆವಲಹಳ್ಳಿ ಗಂಟೆ ಹೋಗೋದು. ಏನು ಬಿಸಿಲು ಹೊಡಿತಿದೆ ರೀ ಅಪ್ಪ, ನಿಂತ್ಕೊಳ್ಳೋಕ್ಕಾಗಲ್ಲ ಗೊತ್ತಾ ನಿಮಗೆ. ಶೂ ಅಷ್ಟು ಬಿಸಿಲು ಹೊಡಿತಾ ಇದೆ. ಹೊಸಕೋಟೆ ಮುಂದೆ ಬಂದರೆ ಫಸ್ಟ್ ಒಂದು ಟೋಲ್ ಬರ್ತದೆ. ಆ ಟೋಲ್ ದಾಟಿ ನೀವು ಮುಂದೆ ಬಂದರೆ ನೀವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ಬೋದು. ತುಂಬ ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಆ ಟೋಲ್ ಇವಾಗ ಬರ್ತಾರೆ, ನಾನು ಹೇಳ್ತೀನಿ ಇವಾಗ ನಿಮಗೆ. ನೋಡಿ ಹೊಸಕೋಟೆ ಇದೇ, ಹೊಸಕೋಟೆ ಟೋಲ್. ಫಸ್ಟ್ ಇದೊಂದೇ ಟೋಲ್ ಸಿಕ್ಕೋದು. ಏನಕ್ಕೆ ಹೇಳ್ತಾರೆ ಅಂತಂದ್ರೆ ಕೆಲವರು KR ಪುರ ಕಡೆಯಿಂದ ಬರ್ತಾರಲ್ವಾ, ಅಡ್ರೆಸ್ ಕೇಳ್ತಾರೆ, ಗೊತ್ತಾಗಲ್ಲ. ಕೆಲವರು ಪಾಪ ಗೊತ್ತಿರೋರು ಇರ್ತಾರೆ. ಈ ಒಂದು ಟೋಲ್ ಆದ್ಮೇಲೆ ಮುಂದೆ ಬಂದ್ರೆ ಹೊಸಕೋಟೆ. ಎಲ್ಲ ಗೊತ್ತಿರೋರೇ ಇರೋದು ಬೆಂಗಳೂರಲ್ಲಿ. ಆದ್ರೆ ನಾನು ಹೇಳೋದು ಒಂದು ಮಾತಿಗೆ ನೋಡಿ, ಟೋಲ್ ಆದ್ಮೇಲೆ ಮತ್ತೆ ನಮ್ಮನ್ನ ಟೋಲಲ್ಲಿ ನಮಗೆ ಇದೇ ಇಲ್ಲ, ನಾವು ನುಗ್ಗದೆ, ನಮಗೆ ಟೋಲ್ ದುಡ್ಡು ಕಟ್ಟಂಗಿಲ್ಲ, ಏನೂ ಇಲ್ಲ. ನೋಡಿ ನಮ್ಮ ಗಾಡಿಗಳು ಆರಾಮಾಗಿ ಹೋಯ್ತದೆ. ಅವ್ರಿಗೆ ಗೊತ್ತು, ನಾವೇ ಫಸ್ಟೇ ಅಲ್ಲಿ ಇಲ್ಲಿ 20 ರೂಪಾಯಿ ಅಲ್ಲ ಅರ್ಧಾಡ್ತಾ ಇದ್ದೀವಿ, ಆ 30-40 ರೂಪಾಯಿಗೆ ಅಂತ. ಇನ್ನು ನಮ್ಮ ಕೈಯಿಂದ ಟೋಲ್ ದುಡ್ಡು ತಗೊಂಡು ಏನು ಮಾಡ್ತಾರೆ ಅವರು ಅಲ್ವಾ? ನೋಡಿ ಮುಂದೆ ಬರ್ತಾರೆ ನೋಡಿ, ಆ ಬಿಲ್ಡಿಂಗ್ ಎಲ್ಲ ಕಾಣ್ತಿದೆ ನೋಡಿ. ಇದೆಲ್ಲ ಏನಿತ್ತಿಲ್ಲ ನಾನು ಫಸ್ಟ್ ಬರೋತ್ತಿಗೆ, ಖಾಲಿ ಇತ್ತು ನೋಡಿ. ಇವಾಗ ಈ ಅಪಾರ್ಟ್ಮೆಂಟ್ಗಳು ಅಯ್ಯೋಯ್ಯೋ ಏನಕ್ಕೆ ಕೇಳ್ತೀರ ನೀವು, ಇದು ಎಲ್ಲಿಂದ ದುಡ್ಡು ತಗೊಂಬರ್ತಾರ ಗೊತ್ತಿಲ್ಲಪ್ಪ, ಇಷ್ಟೊಂದು ಅಪಾರ್ಟ್ಮೆಂಟ್ಗಳು ಕಟ್ತಾರೆ ನೋಡಿ. ಮಾಲ್ಗಳು ಇದೆಲ್ಲ ಏನಿತ್ತಿಲ್ಲ ಫಸ್ಟ್. ಇವಾಗ ಅಷ್ಟು ಅಪಾರ್ಟ್ಮೆಂಟ್ಗಳು ತುಂಬಿಡ್ತೀವಿ ರೋಡಲ್ಲಿ ಹೊಸಕೋಟೆಯಲ್ಲಿ. ಯಾಕಂದ್ರೆ ಇಷ್ಟು ಇಂಪ್ರೂವ್ ಆಯ್ತು ಅಂತೇಳಿ ಯಾರೂ ತಿಳ್ಕೊಂಡಿಲ್ಲ ನೋಡಿ. ಎಷ್ಟು ಅಪಾರ್ಟ್ಮೆಂಟ್ಗಳಿದೆ ನೋಡಿ.
ನೋಡಿ ಹೆಂಗ್ ಕಾಣ್ತಿದೆ ನೋಡಿ, ಈ ಬಿಲ್ಡಿಂಗ್ ಅಷ್ಟು ಹೈಟಲ್ಲಿ ಇದೆ ನೋಡಿ. ಬರೀ ಇದು ಬಂದ್ಬಿಟ್ಟು ಎಲ್ಲಿಗಾಗ್ತಂದ್ರೆ ಊಡಿ ಮೇನ್ ಹೋದ್ರೆ ಊಡಿಗೆ ಹೋಗ್ಬೋದು. ಆ ರೋಡ್ ಕಾಣಲ್ಲ, ಆದ್ರೆ ಹೇಳ್ತೀನಿ ನಾನು. ಬರೀ ಅಪಾರ್ಟ್ಮೆಂಟ್ಗಳ ಈ ಹೊಸಕೋಟೆ ರೋಡಲ್ಲಿ ಅಲ್ಲಿ ಕಾಣ್ತಾ ಇದೆಯಾ ನಿಮಗೆ? ಅಷ್ಟು ದೂರದ ನೋಡಿ, ಬರೀ ಅಪಾರ್ಟ್ಮೆಂಟ್ಗಳು. ಅಯ್ಯೋ, ಅಷ್ಟು ತುಂಬ್ಕೊಂಡ್ಬಿಟ್ಟಿದೆ ರೋಡಲ್ಲಿ ಅಪಾರ್ಟ್. ಅದೇ ನಾನು ಹೇಳ್ದಲ್ಲ, ಇಲ್ಲಿ ಬಂದ್ರೆ ಜಾಸ್ತಿ ಬಂದು ಎಲ್ಲ ಸ್ವಂತ ಅವ್ರವ್ರ ವೆಹಿಕಲ್ಗಳು ಇಟ್ಕೊಂಡಿರ್ತಾರೆ. ಇಲ್ಲಾಂದ್ರೆ ಓಲಾ ಕಾರುಗಳು ಅದೆಲ್ಲ ಬುಕ್ ಮಾಡ್ತಾರೆ. ಈ ಆಟೋ ಕೊಡೋ ದುಡ್ಡಿಗೆ ಅವ್ರು ಕಾರು ಕೊಡ್ತಾರಲ್ಲ 500 ರೂಪಾಯಿ ಅಂದ್ರೆ, ಅಷ್ಟು ಬೇಗ ಆಟೋ ಬುಕ್ ಮಾಡಲ್ಲ ಯಾರು ಅವ್ರ. ಇದೆಲ್ಲ ಏನಿತ್ತಿಲ್ಲ ನಾನು ಇಲ್ಲಿ ಫಸ್ಟ್ ಬರೋತ್ತಿಗೆ ನೋಡಿ. ಇವಾಗ ಮಹೇಂದ್ರದ ಶೋರೂಮ್ ಇದೆ ಇಲ್ಲಿ. ಒಂಥರ ಇಲ್ಲಿ RT ಅವ್ರು ಚೆಕ್ ಮಾಡಂಗೆ ಒಂದು ಆಫೀಸ್ ಇತ್ತು. ಅದೇ ಏನ್ ಹೇಳಿ, ಈ ಲಾರಿಗಳೆಲ್ಲ ಹಿಡಿತಾರಲ್ಲಪ್ಪ, ಅದೇನು ಟ್ಯಾಕ್ಸಿ ಏನೋ ಕಟ್ಟಬೇಕು ಅಂತ ನೋಡಿ, ಇಲ್ಲೇ ಇತ್ತು ಅದು. ಇದೊಂದೇ ಇದ್ದಿದ್ದು ಇಲ್ಲಿ. ಅವಾಗ ಭಯ ಇರ್ತದೆ ನಮ್ಗೆ, RT ಅವ್ರು ಇಲ್ಲಿ ಹಿಡಿತಾರ ಅಂತ ಹೇಳ್ಬಿಟ್ಟು. ಇವಾಗ ಅಯ್ಯೋ, ಈ ಚೌಟ್ರಿ ಹಳೆ ಇದು, ತುಂಬಾ ಹಳೆ ಚೌಟ್ರಿ ಅದು. ಇವಾಗ ಏನಂದ್ರೆ ಅಷ್ಟು ಬಿಟ್ಟಿದೆ. ಮತ್ತೆ ಕುಡಿಯಕ್ಕೆ ನೀರಿಲ್ಲ ಅಂತ ಕೇಳ್ತೀರಲ್ವಾ, ಇಷ್ಟೆಲ್ಲ ಇದು ಬಿಟ್ರೆ ಎಲ್ಲಿಂದ ನೀರಿರ್ತದೆ? ಒಂದೊಂದಿಗೆ ಎಷ್ಟೆಷ್ಟು ಬೋರ್ ಹೊಡೆದಿರ್ತಾರ ಅಲ್ವಾ, ಎಲ್ಲ ಭೂಮಿ ಕೆಳಗಡೆ ನೀರೆಲ್ಲ ಹಂಗೆ ಒಣಗೋಗ್ಬಿಟ್ಟಿರ್ತದೆ, ನೀರೇ ಇರಲ್ಲ. ಅಷ್ಟು ಬೋರ್ಗಳನ್ನ ತೋಡಿರ್ತಾರೆ. ಇಲ್ಲೆಲ್ಲ ಅಪಾರ್ಟ್ಮೆಂಟ್. ಇನ್ನೊಂದ್ 2 ವರ್ಷ ಹೋಗ್ಲಿ, ಅವಾಗ ನೋಡಿ ಅಲ್ಲಿ ಬೋರ್ಗಳು ಕೆಲಸ ಮಾಡಿದ್ವಿ ನೋಡಿ. ಇನ್ನೊಂದ್ 2 ವರ್ಷ ಆದ್ರೆ ಇದೆಲ್ಲ ಕಾಣಲ್ಲ, ಎಲ್ಲ ಮಯ ಆಗ್ಬಿಟ್ಟಿರ್ತದೆ. ಎಲ್ಲ ಅಪಾರ್ಟ್ಮೆಂಟ್ ನೋಡಿ, ಮರಗಳೆಲ್ಲ ಕಾಣ್ತಾ ಇದೆಯಾ? ಇದೆಲ್ಲ ಬಂದ್ಬಿಟ್ಟು ಇನ್ನೊಂದ್ 2-3 ವರ್ಷ ಅಷ್ಟೇ ಫುಲ್ ಅಪಾರ್ಟ್ಮೆಂಟ್ಗಳು. ಯಾಕಂದ್ರೆ ಏರಿಯಾ ಇಂಪ್ರೂವ್ ಆದ್ರೆ ಬೇರೆಲ್ಲ ಬಂದ್ಬಿಡ್ತದೆ, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳು. ಅಪಾರ್ಟ್ಮೆಂಟ್ ಅಲ್ಲಿ ಬಂದ್ಬಿಟ್ಟು ಇವಾಗ ಇದ್ರ ಹೆಂಗಂದ್ರೆ ಒಂದು 500 ಮನೆ ಇರಲ್ವಾ, 500 ಮನೆಗೆ 500 ಕಾರ್ಗಳಾರು ಇರ್ತದ. ರೋಡ್ ಟ್ರಾಫಿಕ್ ಆವತ್ತು ಇನ್ನೇನಾಯ್ತದೆ ಹೇಳಿ ಅಲ್ವಾ? ಈ ಕಡೆ ನೋಡಿ, ಇದು ಬಂದ್ಬಿಟ್ಟು ಏನ್ ಹೇಳ್ತಾರೆ ಇವತ್ತು ಇದನ್ನ ಏನಪ್ಪ ಬಂಸಂದ್ರೆ ಏನೋ ಬೈಪನಹಳ್ಳಿ ಏನೋ ಅಂತ ಹೇಳ್ತಾರೆ ಏರಿಯಾ ಹೆಸರು. ಅವಳಹಳ್ಳಿ ಮುಂದೆ ಬರೋದು ಇದು. ನೋಡಿ ಎಷ್ಟು ಅಪಾರ್ಟ್ಮೆಂಟ್ಗಳಿದೆ ನೋಡಿ. ಈ ಕಡೆ ನೋಡಿ, ಏನೋ ಬರೀ ವಿಡಿಯೋದಲ್ಲೇ ಮಾಡಿ, ನಮ್ಗೆ ಇದೇ ಸಿಕ್ಕ ತೋರ್ಸಕ್ಕಾಗಲ್ಲ. ನಾವೆಲ್ಲ ಹೊಸ ಯೂಟ್ಯೂಬ್ ಚಾನೆಲ್ಗಳು, ನಿಮ್ಗೆ ಅದಕ್ಕೆ ಹೇಳ್ತಾರ ನಾನು, ಬೇರೆ ಯಾವ ಉದ್ದೇಶಕ್ಕೆ ನಾನು ಇಟ್ಕೊಂಡು ಹೇಳ್ತಾ ಇಲ್ಲ ನಿಮ್ಮನ್ನ. ನೋಡಿ ಹೆಂಗಿದೆ ನೋಡಿ, ನಮಗೆಲ್ಲ ಇದೇ ತೋರ್ಸಕ್ಕಾಗೋದು. ನಾವೆಲ್ಲ ಹೊಸ ಯೂಟ್ಯೂಬ್ ಚಾನೆಲ್ಗಳು. ಇವಾಗ 2 ವರ್ಷ 2 ತಿಂಗಳಾಗಿತ್ತು ಅಷ್ಟೇ, 2 ವರ್ಷ ಅಲ್ಲ, ಬರೀ ಎರಡೇ ಎರಡು ತಿಂಗಳು. ನೋಡಿ ಹೆಂಗ್ ಕಾಣ್ತಿದೆ ನೋಡಿ.
ಅದರಿಂದ ಬ ಯೂಟ್ಯೂಬ್ ಚಾನಲ್ ಇಲ್ಲೇ ಫಸ್ಟ್ ತೋರ್ಸೋಕ್ಕಾಗೋದು. ಆಮೇಲೆ ಹೋಯ್ತಾ ಹೋಯ್ತಾ ನಾವು ಬೇರೆ ಎಲ್ಲಾರು ಹೋಗೋಣ, ಇಲ್ಲ ಅಂತಲ್ಲ. ಫಸ್ಟ್ ನಾವು ಇದೇ ತೋರ್ಸೋದು. ನೀವು ಸಪೋರ್ಟ್ ಮಾಡಿ ನನಗೆ ಸ್ವಲ್ಪ, ದಯವಿಟ್ಟು ಹೇಳ್ತೀನಿ ಕೇಳಿ, ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಯಾಕಂದ್ರೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವೆಲ್ಲ ತೋರ್ಸೋಕ್ಕಾಗೋದು, ಬೇರೆನೂ ತೋರ್ಸೋಕ್ಕಾಗೋದು. ಆಟೋ ಡ್ರೈವರ್ ಏನು ಮಾಡೋಕ್ಕೈತೆ ಹೇಳಿ ಇದು ಬಿಟ್ರೆ. ಇಲ್ಲಿ ಏನಕ್ಕೆ ಇವಾಗ ಈ ಕಡೆ ಹೋಯ್ತಿದ್ದೀನಿ ಅಂದರೆ, ಇಲ್ಲಿ ಮನೆ ಹತ್ರ, ಒಬ್ಬರ ಮನೆ ಹತ್ರ ಒಂದು ಹೂ ಇದೆ. ಆ ಹೂ ನೋಡೋಕ್ಕೆ ಏನು ಸುಂದರವಾಗಿದೆ ಗೊತ್ತಾ, ಅಷ್ಟು ಚೆನ್ನಾಗಂತೆ ಆ ಹೂವು. ಅಂದರೆ ಏನಾಗುತ್ತಾ, ಆ ಹೂವನ್ನ ಬಂದ್ಬಿಟ್ಟು ಯಾರದ್ದು ಮನೆ ಒಳಗಡೆ ತಗೊಂಡೋಗಲ್ಲ. ಅದನ್ನ ಮನೆ ಒಳಗಡೆ ಒಬ್ಬ ತಗೊಂಡೋಗೋ ಬರೋ ಟೈಮ್ ಯಾವಾಗ ಗೊತ್ತಾ, ಅದು ಮಲಯಾಳಿ ಅವರಿಗೆ, ಇವಾಗ ಕೇರಳದವರಿಗೆ ಒಂದು ಹಬ್ಬ ಬರ್ತದೆ, ಅವಾಗ ಮಾತ್ರ ಅದನ್ನ ಒಳಗಡೆ ತಗೊಂಡೋಗ್ತಾರೆ. ಬೇರೆ ದಿನದಾಗಲಿ ಬೇರೆ ದಿವಸನಾಗಲಿ ಅದನ್ನ ಯಾರು ಒಳಗಡೆ ತಗೊಂಡೋಗಲ್ಲ. ಆ ಥರ ಒಂದು ಹೂ ತೋರಿಸ್ತೀನಿ ನಿಮಗೆ. ಎಷ್ಟು ಹಿಡಿದೇ ಗೊತ್ತು ಅವ್ರ ಮನೆ ಹತ್ರ, ಅಯ್ಯೋ ಅಷ್ಟು ಹಿಡ್ದಿದೆ ನೋಡಿ, ಇಲ್ಲಿಂದ ಕಾಣ್ತದೆ. ವೀಡಿಯೋ ಮಾಡಿದ್ರೆ ಅವ್ರ ಹತ್ರ ಗಾಡಿ ನಿಲ್ಸೋಕ್ಕೂ ಭಯ ಆಯ್ತದೆ, ಯಾಕಂದರೆ ಗಾಡಿ ಅವರು ಮೂಲ ನೋಡ್ತಾರೆ. ನೋಡಿ ಆ ಹೂ ಹೆಂಗೆ ಹಿಡ್ದಿದೆ ನೋಡಿ, ಅದರಲ್ಲಿ ಎಷ್ಟು ಹೂ ಹಿಡ್ದಿದೆ ನೋಡಿ, ಎಷ್ಟು ಹೂ ಇದೆ ನೋಡಿ.